ನೀವು ಕೇಳ್ಬೋದು, ಸ್ವಾಮಿಗೆ ಒಂದು ರೂಪದಲ್ಲಿ ಇಬ್ಬರು ಹೆಂಡತಿ ಇದ್ದಾರೆ ಅಂತ ಹೇಳಿದ್ರಿ, ಪೂರ್ಣಲ ಪುಷ್ಕಲ ಅಂತ, ಮತ್ತೆ ಬ್ರಹ್ಮಚರ್ಯ ಏನಕ್ಕೆ ಬೇಕು ಅಂತ ಕೇಳಿದಾಗ ನಾನು ಮತ್ತೆ ಹೇಳಿದೆ, ಮಹಿಷಿ ಸಂಹಾರ ಮಾಡಕ್ಕೆ ಅಂತಾನೆ ಮತ್ತೆ ಸ್ವಾಮಿ ಏನ್ ಮಾಡ್ತಾರೆ, ಮಗು ರೂಪ ತಗೊಂತಾರೆ. ಸೊ ಆ ಮಗು ರೂಪ ತಗೊಂಡಾಗ ಅವ್ರು ಏನ್ ಮಾಡ್ತಾರೆ, ನನ್ನ ಭಕ್ತಾದಿಗಳಿಗೆ ನಾನು ಪೂರ್ಣವಾಗಿ ನನ್ನ ಒಂದು ಕಾರ್ಯವನ್ನ ಕೊಡಬೇಕು ಅಂತ ಏನ್ ಮಾಡ್ತಾರೆ, ಸ್ವಾಮಿನೇ ಸ್ವತಃ ಬ್ರಹ್ಮಚಾರಿಗಳಾಗ್ಬಿಡ್ತಾರೆ. ಆ ಮಹಿಷಿ ಸಂಹಾರ ಮಾಡ್ತಾರಲ್ಲ, ಅವರ ರಾಕ್ಷಸತ್ವ ರೂಪ ಹೋಗಿ ಸಾತ್ವಿಕ ರೂಪ ಬರುತ್ತೆ. ಅವಾಗ ಕೇಳ್ತಾರೆ, ಸ್ವಾಮಿ ಈಗ ನಾನು ನಿಮ್ಮ ದಾಸಿಯಾಗಿದ್ದೀನಿ, ನಿಮ್ಮನ್ನ ಮದುವೆ ಆಗಕ್ಕೆ ನಾನು ಇಷ್ಟಪಡ್ತೀನಿ ಅಂತ. ಅವಾಗ ಸ್ವಾಮಿ ಹೇಳ್ತಾರೆ, ನಾನು ಹೋದ್ ಜನ್ಮದಲ್ಲಿ ನಾನು ಮದುವೆ ಆಗಿದ್ದೆ, ಇಬ್ರು ಹೆಂಡತಿ ಆಲ್ರೆಡಿ ಇದ್ದಾರೆ, ಮತ್ತೆ ಆ ಮಹಿಷಿ ಬೇರೆ ಯಾರು ಇಲ್ಲ, ಹೋದ್ ಜನ್ಮದಲ್ಲಿ ಮದುವೆ ಆಗಿರ್ತಾರೆ ಗೊತ್ತಾ, ಪೂರ್ಣ ಪುಷ್ಕಲ ದೇವಿ, ಅವರೇ ಮಾಳಿಗೆಪುರದಮ್ಮ ಆಗಿ ಮತ್ತೆ ಜನನಾಗಿರ್ತಾರೆ. ಅವರ ರಾಕ್ಷಸತ್ವ ರೂಪದಿಂದ ಅವ್ರು ಏನ್ ಮಾಡಿರ್ತಾರೆ, ಮಹಿಷಿ ಆಗಿರ್ತಾರೆ ಅಷ್ಟೇ. ಯಾವಾಗ ಆ ರೂಪನ ಕಳೀತಾರೋ ಅವ್ರು ಹೇಳ್ತಾರೆ, ನಾನು ಲಕ್ಷ್ಮಿ ಮತ್ತೆ ಪಾರ್ವತಿ ಅಂಶದಲ್ಲೇ ಇದ್ದೀನಿ, ನೀವು ಹರಿ ಮತ್ತೆ ಹರರ ಅಂಶದಲ್ಲಿ ಇದ್ದೀರಾ, ನನ್ನ ಮದುವೆ ಆಗ್ಬೋದಲ್ಲ ಅಂತ ಕೇಳಿದಾಗ, ಇಲ್ಲ ಅದಾಗಲ್ಲ, ನಾನು ಹೋದ್ ಜನ್ಮದಲ್ಲಿ ನಿಮ್ಮನ್ನ ಆ ರೂಪದಲ್ಲಿ ನಾನು ಮದುವೆ ಆಗಿದ್ದೀನಿ, ಬಟ್ ಈ ಜನ್ಮದಲ್ಲಿ ನಾನು ಬ್ರಹ್ಮಚರ್ಯವನ್ನ ಪಾಲನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಯಾಕಂತ ಅಂದ್ರೆ ನಾನು ಬ್ರಹ್ಮಚರ್ಯ ಪಾಲನೆ ಮಾಡಿದಾಗ ಮಾತ್ರ ನನ್ನ ಭಕ್ತಾದಿಗಳು ಕೂಡ ನನ್ನನ್ನ ಅನುಸರಿಸ್ತಾರೆ. ಫಾರ್ ಎಕ್ಸಾಂಪಲ್, ನಾವೇನೇ ಒಬ್ರು ಹೇಳ್ಬೇಕಾದ್ರೆ ಫಸ್ಟ್ ಅದನ್ನ ನಾವು ಫಾಲೋ ಮಾಡ್ಬೇಕು. ಸೊ ಅದೇ ರೀತಿ ಸ್ವಾಮಿನೂ ಅದೇ ರೀತಿ ಹೇಳ್ತಾರೆ. ಆದ್ರೂ ಅವ್ರು ಹಠ ಮಾಡಿದಾಗ ಹೇಳ್ತಾರೆ, ಎಂದು ಕನ್ಯಾಸ್ವಾಮಿ ಮೊದಲನೇ ವರ್ಷ ಮಾಲೆ ಹಾಕ್ತವ್ರು, ನಮ್ಗೆ ಈ ವ್ರತ ಆಗಲ್ಲಪ್ಪ, ನಮ್ಗೆ ಅಯ್ಯಪ್ಪ ಸ್ವಾಮಿ ಕಷ್ಟ ಅಪ್ಪ ಅಂತ ಅರ್ಧಕ್ಕೇನೆ ಮಾಲೆ ಬಿಚ್ಬಿಡ್ತಾರೆ. ಸೊ ಅವಾಗ ಏನಾಗ್ತದೆ, ನಾನು ನಿಮ್ಮನ್ನ ವರೆಸ್ತೀನಿ ಅಂದ್ರೆ ಮದುವೆ ಆಗ್ತೀನಿ ಅಂತ ಹೇಳ್ತಾರೆ. ಬಟ್ ಅವತ್ತಿಂದ ಇದುವರೆಗೂ ಯಾವತ್ತು ಕನ್ನಿಸ್ವಾಮಿ ಜಾಸ್ತಿ ಆಗ್ತಿದ್ದಾರೆ ಹೊರತು ಕಡಿಮೆ ಆಗ್ತಿಲ್ಲ. ಸೊ ಇದು ಒಂದು ಕಾರಣ ಕನ್ನಿಸ್ವಾಮಿಗಳು ಮೊದಲನೇ ವರ್ಷ ಮಾಲೆ ಹಾಕ್ದಾಗ ಹುಷಾರಾಗಿರಿ ಹುಷಾರಾಗಿರಿ ಅಂತ ಹೇಳ್ತಾರೆ. ಯಾಕಂದ್ರೆ ಮಾಳಿಗೆಪುರದ ಮುಂದಿಂದ ಸ್ವಲ್ಪ ತೊಂದರೆಗಳಾಗ್ತವೆ ಈ ರೀತಿ. ಮತ್ತೆ ಮಾಲೆ ಹಾಕ್ದಾಗ ಏನ್ ತುಕ್ ನಾವು ಸಿಗರೇಟ್ ಸೇರ್ಬಾರ್ದು ಅಥವಾ ಡ್ರಿಂಕ್ಸ್ ಮಾಡ್ದು ಅಂದ್ರೆ, ಮೇನ್ ನಾವು ಮಾಲೆ ಹಾಕದೇನೆ ನಮ್ಮ ಪಂಚೇಂದ್ರಿಯಗಳನ್ನ, ನವರಂಧ್ರಗಳನ್ನ, ಅರಿಷಡ್ವರ್ಗಗಳನ್ನ ಹಿಡಿತದಲ್ಲಿಕೊಳ್ಳೋದು. ಆಗಿನ ಕಾಲದಲ್ಲಿ ರಾಕ್ಷಸರು ಒಂದು ಲೋಕದಿಂದ ಇನ್ನೊಂದು ಲೋಕದಲ್ಲಿದ್ರು, ಒಂದು ದೇಶದಿಂದ ಇನ್ನೊಂದು ದೇಶದಲ್ಲಿದ್ರು, ಒಂದು ಫ್ಯಾಮಿಲಿಯಿಂದ ಇನ್ನೊಂದು ಫ್ಯಾಮಿಲಿಯಲ್ಲಿದ್ರು. ಆದ್ರೆ ಕಲಿಯುಗದಲ್ಲಿ ಮಾತ್ರ ರಾಕ್ಷಸರು ನಮ್ಮೊಳಗಡೆ ಅವರೇ, ದೇವತೆಗಳು ನಮ್ಮೊಳಗಡೆ ಅವರೇ. ಆ ಈ ಒಳಗಡೆ ಇರುವಂತ ರಾಕ್ಷಸರೇ ಮಹಿಷಿ. ನಾವು ಸಂಹಾರ ಮಾಡ್ಬೇಕಾಗಿರೋದು ಅಥವಾ ಇದ್ ಕಲ್ಲೊಡಿಬೇಕಾಗಿರೋದು ಹೊರಗಡೆ ಇರೋ ಮಹಿಷಿಗಲ್ಲ, ನಮ್ಮ ಒಳಗಡೆ ಇರೋ ಮಹಿಷಿಗೆ. ಯಾವಾಗ ನಾವು ಒಳಗಡೆ ಇರೋ ಮಹಿಷಿ ಕಾಮ, ಕ್ರೋಧ, ಮದ, ಮತ್ಸರ, ಲೋಪ, ಮೋಹ ಅನ್ನೋ ಈ ಮಹಿಷಿದಿರ್ನೆಲ್ಲ ನಾವು ಸಂಹಾರ ಮಾಡ್ತೀವಿ. ಸೊ ಅವಾಗ ನಾವೇನ್ ಮಾಡ್ಬೋದು, ಭಗವಂತನ ಸಾನ್ನಿಧ್ಯವನ್ನ ಹೊಂದಬಹುದು ಅಂತ. ಮತ್ತೆ ಶಬರಿಮಲೆ ಹೋದಾಗ ನೀವು 18 ಮೆಟ್ಲು ಹತ್ತಿ ಹೋಗ್ಬೇಕು, ಆಮೇಲೆ ಸ್ವಾಮಿ ದರ್ಶನ ಆಗೋದು. ಏನಪ್ಪ 18 ಮೆಟ್ಲುಗಳ ಸಂಕೇತ ಅಂದ್ರೆ 18 ಸಿದ್ಧಿಗಳ ಸಂಕೇತ. ಅಣಿಮಾ ಸಿದ್ಧಿ, ಗರಿಮಾ ಸಿದ್ಧಿ, ಈಶತ್ವ ಸಿದ್ಧಿ, ವಶಿತ್ವ ಸಿದ್ಧಿ, ಪ್ರಾಕಾಮ್ಯ ಸಿದ್ಧಿ, ಇಚ್ಛಾ ಸಿದ್ಧಿ, ಈ ರೀತಿ 18 ಸಿದ್ಧಿ, 18 ಐಶ್ವರ್ಯ, ಈ ರೀತಿ ಅದು ಸಂಕೇತವನ್ನ ಮಾಡ್ತದೆ. ಸೊ ನಾವು ಒಂದೊಂದು ವರ್ಷ ಒಂದೊಂದು ವರ್ಷ ಕ್ರಮವಾಗಿ ನಿಷ್ಠೆಯಿಂದ ವ್ರತ ಮಾಡಿ ಹೋದಾಗ, ಆ ಮೆಟ್ಲುಗಳನ್ನು ಹತ್ತಿದಾಗ ಆ ಸಿದ್ಧಿಗಳನ್ನ ಪಡ್ಕೋತೀವಿ ಅನ್ನೋದನ್ನ ನಾವು ಈ ಭೂತನಾಥ ಉಪಾಖ್ಯಾನ ಒಂದು ಗ್ರಂಥದಲ್ಲಿ ಓದ್ತೀವಿ. ಮತ್ತೆ 18 ಮೆಟ್ಲು ಇನ್ನೊಂದು ಸೂಚನೆ ಕೊಡುತ್ತೆ. ಏನು, ನಮ್ಮಲ್ಲಿರುವಂತ 18 ತರ ಕೆಟ್ಟ ಗುಣಗಳನ್ನೆಲ್ಲ ಬಿಡ್ತಾ ಇರ್ತೀವಿ. ನಾವ್ ಹೇಗೆ ಪ್ರತಿ ವರ್ಷ ನ್ಯೂ ಇಯರ್ ಆಚರಿಸ್ತೀವಿ, ಅದೇ ರೀತಿ ಪ್ರತಿ ವರ್ಷ ಶಬರಿಮಲೆಗೆ ಹೋದಾಗ ಒಂದೊಂದ್ ಮೆಟ್ಲಿಗೆ ಕಾಲಿಕ್ತಾ ಇಕ್ತಾ ಇಕ್ತಾ ಒಂದೊಂದೇ ಕೆಟ್ಟ ಗುಣಗಳನ್ನ ತೆಗಿತಾ ತೆಗಿತಾ ತೆಗಿತಾ, ಅಂದ್ರೆ ಸ್ವಾಮಿ ಇವಾಗ ಒಂದ್ ಮೆಟ್ಲು ಮೇಲೆ ಕಾಲಿಕ್ತಿದ್ದೀನಿ, ಒಂದು ಕೆಟ್ಟ ಗುಣನ ಆ ಕಾಲಡೆ ಹಾಕಿ ನಾನು ತುಳಿತಾ ಇದ್ದೀನಿ, ಮತ್ತೆ ಆ ಕೆಟ್ಟ ಗುಣನ ತುಳಿದು ಮತ್ತೆ ಅದೇ ಮೆಟ್ಲಿಂದ ಒಳ್ಳೆ ಗುಣನ ನಾನು ತಗೋತಾ ಇದ್ದೀನಿ. ಸೊ ಇದು ಸಂಕೇತವಾಗಿರ್ತದೆ, ಈ ರೀತಿ ಇರ್ತದೆ. ಮತ್ತೆ ಏನಪ್ಪಾ ಅಂತ ಅಂದ್ರೆ ಇಲ್ಲಿ ಸ್ವಾಮಿಗಳು ಮಾಲೆ ಹಾಕ್ತಾರೆ. ಮಾಲೆ ಹಾಕ್ಬಿಟ್ಟು ನೀವು ಅವಾಗಲೇ ಕೇಳಿದ್ರಿ, ಮಾಲೆ ಬಿಚ್ಚಿದ ತಕ್ಷಣ ಡ್ರಿಂಕ್ಸ್ ಮಾಡ್ತಾರೆ, ಸಿಗರೇಟ್ ಸೇರ್ತಾರೆ ಅಥವಾ ಬೇರೆ ಕಡೆಗೆ ಹೋಗ್ತಾರೆ ಅಂತ ಹೇಳಿದ್ರಿ. ಸ್ವಾಮಿ ಇಲ್ಲಿ ಮೇನು ಅಯ್ಯಪ್ಪ ಸ್ವಾಮಿ ವ್ರತ ಇರೋದೇ ಇಂದ್ರಿಯಗಳನ್ನ ಕಂಟ್ರೋಲ್ ಮಾಡಕ್ಕೆ. ಒಂದ್ಸಲಿ ಷಣ್ಮಾತ್ಮ ಸ್ವಾಮಿಗೂ ಅಯ್ಯಪ್ಪ ಸ್ವಾಮಿಗೂ ವಾದ ನಡೆಯುತ್ತಂತೆ. ಷಣ್ಮಾತ್ಮ ಸ್ವಾಮಿಗೆ ಹೇಳ್ತಾರಂತೆ ಅಯ್ಯಪ್ಪ ಸ್ವಾಮಿ, ನಿಮ್ಮ ಜನನದ ಕಾರಣ ಏನು ಅಂತ ಹೇಳಿದಾಗ ಹೇಳ್ತಾರಂತೆ, ದೇವಾನ್ ದೇವತೆಗಳು ರಾಕ್ಷಸರು ಮನುಷ್ಯರೆಲ್ಲ ಅಹಂಕಾರದಿಂದ ಮೆರಿತಾ ಇರ್ತಾರೆ. ಸೊ ಅಹಂಕಾರನ ಮಟ್ಟ ಹಾಕಕ್ಕೆ ಅಂತ ಏನ್ ಮಾಡ್ತಾರೆ, ತ್ರಿಮೂರ್ತಿಗಳು ಸೇರಿ ನನ್ನನ್ನ ಸೂರ್ಯನ ಗರ್ಭದಲ್ಲಿ ಅಂದ್ರೆ ಛಾಯಾಮಾತೆಯ ಗರ್ಭದಲ್ಲಿ ಜನನ ಆಗೋ ತರ ಮಾಡ್ತಾರೆ. ಅದು ಗೊತ್ತಿರುವಂತ ವಿಷಯ. ಷಣ್ಮಾತ್ಮ ಸ್ವಾಮಿ ಹುಟ್ಟಿದ ತಕ್ಷಣ ಸೂರ್ಯನಲ್ಲಿ ಅಹಂಕಾರ ಹೆಚ್ಚಿರ್ತದೆ. ಅವರು ಮೊದಲನೇ ಸಲ ಕಂಡ್ಬಿಟ್ಟಿದ ತಕ್ಷಣ ಅವ್ರಿಗೆ ಕುಷ್ಠರೋಗ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಹುಟ್ಟಿದ ತಕ್ಷಣ ತಂದೆಗೆ ಶಾಪವನ್ನು ಕೊಡ್ತಾರೆ, ಅವರ ಅಹಂಕಾರದ ಕರ್ಮಫಲದ ತಕ್ಕನಾಗಿ. ಸೊ ಈ ರೀತಿ ನನ್ನ ಜನ್ಮದ ಕಾರಣ ಹೀಗೆ ಅಂತ ಹೇಳ್ತಾರೆ. ಮತ್ತೆ ನೀವು ಇಷ್ಟೊಂದೆಲ್ಲ ಕಷ್ಟ ಕೊಡ್ಕೊಂಡ್ ಬಂದಿರೋರು ದೇವಾನ್ ದೇವತೆಗಳಿಗೆನೆ, ಸಾಮಾನ್ಯ ಮನುಷ್ಯರ ಪರಿಸ್ಥಿತಿ ಏನು ಅಂತ ಹೇಳಿದಾಗ ಅವ ಅಯ್ಯಪ್ಪ ಸ್ವಾಮಿ ಹೇಳ್ತಾರೆ, ಒಂದ್ ಕೆಲಸ ಮಾಡಿ, ನೀವು ಏನೇನ್ ಕಷ್ಟ ಕೊಡ್ತೀರಾ ಅಂತ ನಾನು ವಿವರಿಸಿ ಆ ಕಷ್ಟನೆಲ್ಲ ನನ್ನ ವ್ರತದಲ್ಲಿ ನಾನು ಇನ್ಕ್ಲೂಡ್ ಮಾಡ್ತೀನಿ. ಸೊ ಯಾವ ಭಕ್ತರು ಅಥವಾ ಯಾವ ಮನುಷ್ಯರು ಆ ವ್ರತವನ್ನ ನಿಷ್ಠೆಯಿಂದ ಮಾಡ್ತಾರೆ, ಸೊ ಅವ್ರಿಗೆ ನೀವು ಯಾವುದೇ ತರ ಕಷ್ಟ ಕೊಡಬಾರದು ಅಂತ ಹೇಳ್ತಾರೆ. ಅವಾಗ ಷಣ್ಮಾತ್ಮ ಸ್ವಾಮಿ ಹೇಳ್ತಾರೆ, ನಾನು ಯಾರ ಮೇಲೆ ದೃಷ್ಟಿ ಬೀಳ್ತೀನಿ ಅವರು ಸಂಬಂಧಗಳನ್ನ ಕಳ್ಕೊಂತಾರೆ. ನೋಡಿ, ನಾವು ಮಾಲೆ ಹಾಕಿದ್ದೀವಿ, ಕಾವಿ ಧರಿಸಿದ್ದೀವಿ, ನಮ್ಗೆ ಯಾವುದೇ ರೀತಿ ಸಂಬಂಧಗಳಿಲ್ಲ. ಇಡೀ ಪ್ರಪಂಚನೇ ನಮ್ಮನೆ, ಇಲ್ಲಿರುವ ಜನಗಳೆಲ್ಲ ನಮ್ಮ ಸಂಬಂಧಿಕರು, ಇರೋ ಜೀವಿಗಳೆಲ್ಲ ನಮ್ಮ ಸಂಬಂಧಿಕರು. ಮತ್ತೆ ಷಣ್ಮಾತ್ಮ ಸ್ವಾಮಿ ಹೇಳ್ತಾರೆ, ನಾನು ಯಾರ ಮೇಲೆ ದೃಷ್ಟಿ ಬಿಡ್ತೀನಿ ಅವ್ರಿಗೆ ತಿನ್ನಕ್ಕೆ ಆಹಾರ ಇರಲ್ಲ. ನೋಡಿ, ನಾವು ನೀಟಾಗಿ ಊಟ ಮಾಡಲ್ಲ, ಹೊಟ್ಟೆ ತುಂಬ ಊಟ ಮಾಡಲ್ಲ, ಮತ್ತೆ ಸಾತ್ವಿಕ ಆಹಾರನ ಸೇವಿಸ್ತೀವಿ, ಮತ್ತೆ ಅವ್ರಿಗೆ ಸುಖದ ಸುಪ್ಪತ್ತಿಗೆ ಆಗ್ಲಿ ಯಾವುದೇ ರೀತಿ ಇರಲ್ಲ ಅಂತ ಷಣ್ಮಾತ್ಮ ಸ್ವಾಮಿ ಹೇಳ್ತಾರೆ. ಚಾಪೆ ಮೇಲೆ ಮಲಗ್ತೀವಿ, ಚಪ್ಪಲಿ ಹಾಕ್ದಂಗೆ ಓಡಾಡ್ತೀವಿ, ಸುಕ್ಕಾಗಿರೋ ಬಟ್ಟೆ ಕಾವಿ ಬಟ್ಟೆ ಹಾಕೊಂಡು ಓಡಾಡ್ತೀವಿ, ಕ್ರೀಮ್ ಹಾಕಲ್ಲ, ಸೋಪ್ ಹಾಕಲ್ಲ, ಪೇಸ್ಟ್ ಹಾಕಲ್ಲ, ಪರ್ಫ್ಯೂಮ್ ಹಾಕೊಳ್ಳಲ್ಲ, ತಲೆ ಬಾಚಲ್ಲ, ಶಾಂಪ್ ಹಾಕಲ್ಲ. ಅಂದ್ರೆ ಒಬ್ರು ಷಣ್ಮಾತ್ಮ ಸ್ವಾಮಿ ಯಾವ ಮನುಷ್ಯನ ಮೇಲೆ ದೃಷ್ಟಿ ಬೀಳ್ತಾರೋ ಅವರು ಸರ್ವ ಸಂಪತ್ತುಗಳನ್ನ ಕಳ್ಕೊಂಡು ಬಿಕಾರಿ ರೂಪಕ್ಕೆ ಬಂದ್ಬಿಡ್ತಾರೆ. ಸೊ ಇಲ್ಲಿ ನಾವು ಸ್ವಾಮಿ ವ್ರತ ಮಾಡುವಾಗ ನಾವು ಅದೇ ರೂಪದಲ್ಲೇ ಇರ್ತೀವಿ. ಕಾರಣ ಏನಪ್ಪಾ ಅಂತಂದ್ರೆ ಇಲ್ಲಿ ನಾನೇನೂ ಅಲ್ಲ, ನಂದೇನು ಇಲ್ಲ, ಎಲ್ಲ ನಿಂದೆ. ಸೊ ಇದನ್ನೇ ನೀವು ಶಬರಿಮಲೆ ಹೋಗಿದ ತಕ್ಷಣ ಗರ್ಭಗುಡಿ ಮೇಲೆ ಹೋಗ್ಬೋದು, ತತ್ವಮಸಿ ಅಂತ. ತತ್ವಮಸಿ ಅಂದ್ರೆ ಎಲ್ಲವೂ ನಾನೇ, ಎಲ್ಲವೂ ನನ್ನದೇ, ಎಲ್ಲವೂ ನನ್ನಿಂದಲೇ, ಅಂದ್ರೆ ಎಲ್ಲ ಅಯ್ಯಪ್ಪ ಸ್ವಾಮಿಯಿಂದಲೇ ಅಂತಾನೆ ಅರ್ಥ. ಸೊ ಈ ರೀತಿ ನಾವೇನ್ ಮಾಡ್ಬೇಕಾಗ್ತದೆ, ಆ ಒಂದು ವ್ರತವನ್ನ ಅನುಸರಣೆ ಮಾಡ್ಬೇಕಾಗ್ತದೆ. ಇಲ್ಲಪ್ಪ ನಮ್ ಕೈಲಿ ಆಗಲ್ಲ, ನಮ್ಗೆ ವ್ರತಾಚರಣೆ ಮಾಡಕ್ಕಾಗಲ್ಲ ಅಂತ ಅನ್ನೋರು ಏನ್ ಮಾಡ್ಬೋದು, ಅವರು ಮಾಲೆ ಹಾಕಕ್ಕಾಗ್ಲಿ ಅಥವಾ ವ್ರತ ಮಾಡಕ್ಕಾಗ್ಲಿ ಬರಕ್ ಹೋಗ್ಬಾರ್ದು. ಯಾಕಂತಂದ್ರೆ ನಾವು ವ್ರತ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆ ವ್ರತಕ್ಕೆ ಎಂಟ್ರಾಗಿ ಅದನ್ನ ಅರ್ಧ ಬರ್ಧ ಮಾಡಿ ಅಥವಾ ಅದನ್ನ ಮೈಲಿಗೆ ಮಾಡಿ ಕಲುಷಿತ ಮಾಡಿ ಹೋಗ್ಬಾರ್ದು.
ಆದ್ರಿಂದ ಸೊ ನಮಗೆ ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕಾಗ್ಲಿಲ್ವಾ, ಬೇಡ, ದೂರದಿಂದನೇ ಸ್ವಾಮಿಗೆ ಕೈ ಮುಗಿಯೋಣ. ಎಲ್ಲ ಬರ್ತಾರೆ ಇವಾಗ ಸಿವಿಲ್ ಸ್ವಾಮಿಗಳನ್ನು ಬಿಡ್ತಾರೆ ಶಬರಿಮಲೆಗೆ, ಹೋಗ್ಬೋದು, ದರ್ಶನ ಮಾಡ್ಬೋದು. ಮೆಟ್ಲತ್ತಾಗ ಬಿಡಲ್ಲ, ಬಟ್ ಹೋಗಿ ದರ್ಶನ ಮಾಡ್ಬೋದು. ಆ ರೀತಿ ಹೋಗಿ ಬಂದು ದರ್ಶನ ಮಾಡ್ಕೊಂಡ್ರು ಭಗವಂತನ ನೋಡ್ಬೋದು. ಮೇನ್ ಇಲ್ಲಿ ಅಯ್ಯಪ್ಪ ಸ್ವಾಮಿ ಅಂತ ಬಂದಾಗ ನಾವು ದರ್ಶನ ಮಾಡೋದ್ಕಿಂತ ವ್ರತನೇ ಇಂಪಾರ್ಟೆಂಟ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ sir.
Thank you so much sir, ನಿಮ್ಮ ಅಮೂಲ್ಯವಾದ ಟೈಮ್ನ ಕೊಟ್ಟಿದ್ದಕ್ಕೋಸ್ಕರ. ನಿಜವಾಗ್ಲೂ ನೋಡಿ, ಈ ಥರ ಒಂದು ವ್ಯಾಲ್ಯೂಯಬಲ್ ಇವತ್ತು ಎಷ್ಟೋ ಜನ ಅಯ್ಯಪ್ಪಂಗೆ ಹೋಗ್ತಾರೆ, ಯಾಕೆ ಅಯ್ಯಪ್ಪಂಗೆ ಹೋಗ್ತಾರೆ ಓಕೆ ಅನ್ನೋದೇ ಯಾರೂ ಸರಿಯಾಗಿ ತಿಳ್ಕೊಂಡಿಲ್ಲ. ಭಾಳ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ. ಬಟ್ ಇನ್ನೂ ಸ್ವಲ್ಪ ಟೈಮ್ ಕೊಡಿ, ನಿಮ್ಮಲ್ಲಿ ತುಂಬ ಜ್ಞಾನ ಇದೆ, ಇನ್ನೊಂದು ಸ್ವಲ್ಪ ನೀವು ತಿಳಿಸ್ಕೊಡ್ಬೇಕು. ಯಾಕಂದರೆ ವ್ರತದ ಬಗ್ಗೆ, ಯಾಕಂದರೆ ವ್ರತ ಇದೆಯಲ್ಲ, ನಿಜವಾಗ್ಲೂ ಆಗೆಲ್ಲ ತುಂಬ ದೊಡ್ಡ ದೊಡ್ಡ ವ್ರತಗಳನ್ನ ಸೊ ಮಾಡ್ತಿದ್ರು, ಓಕೆನಾ. ನೀವು ಈ ವ್ರತದ ಬಗ್ಗೆ ಹೇಳಿದ್ದೀರಾ, ನಿಮ್ಮಲ್ಲಿರೋಂಥ ಜ್ಞಾನನ ಇನ್ನೊಂದಷ್ಟು ನಮ್ಮ ಜನರ ಧ್ವನಿ ಆ ಮುಖಾಂತರ ಸೊ ಜನಗಳಿಗೆ ಅರ್ಥ ಮಾಡಿಸೋದಕ್ಕೆ ಅಯ್ಯಪ್ಪ ಸ್ವಾಮಿಯವರಿಗೆ ಯಾರೆಲ್ಲ ಹೋಗ್ತಾರೆ, ಯಾಕಂದರೆ ಇದು ಅರ್ಥ ಮಾಡ್ಕೋಬೇಕು. ಭಾಳಷ್ಟು ಜನ ಮಾಡುವಂಥ ದೊಡ್ಡ ಮಿಸ್ಟೇಕ್ ಅಂದರೆ, ಸೊ ಇಲ್ಲಿ ವ್ರತ ಮಾಡ್ತಾರೆ, ಅಲ್ಲಿಂದ ಹೋಗಿ ಬಂದಾದ್ಮೇಲೆ ಯಥಾ ಪ್ರಕಾರ ಮುಂಚೆ ಹೇಗಿದ್ದೋ ಹಾಗೆ ಆಗ್ತಾರೆ, ಬದಲಾವಣೆ ಆಗೋದಿಲ್ಲ. ನೀವು ಈ ಥರ ಒಂದು ನೀವು ತಿಳಿದಿರೋ ಜ್ಞಾನನ ತಿಳಿಸ್ಕೊಟ್ರೆ ಇನ್ನೊಂದಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ. Thank you so much.
ಅದೇನು ಅಂದ್ರೆ ಸ್ವಾಮಿ.